ಬೆಂಗಳೂರಿನಲ್ಲಿ ಚಲಿಸ್ತಾ ಇದ್ದ ಕಾರಿನ ಮೇಲೇನೆ ಬೃಹತ್ ಮರ ಬಿದ್ದಿದೆ. ಅಪಾಯದಿಂದ ಪಾರಾದಂತಹ ಚಾಲಕ, ಕಾರು ಸಂಪೂರ್ಣವಾಗಿ ಜಖಂಗೊಂಡಿದೆ. ಬೆಂಗಳೂರಿನಲ್ಲಿ ನಡೆದಂತಹ ಘಟನೆ ಇದು. ಚಲಿಸ್ತಾ ಇದ್ದ ಕಾರಿನ ಮೇಲೇನೆ ಬೃಹತ್ ಮರ ಬಿದ್ದಿದೆ. ಅದೃಷ್ಟವಶಾತ್ ಅಪಾಯದಿಂದ ಪಾರಾಗಿದ್ದಾರೆ ಚಾಲಕ. ಕಾರು ಸಂಪೂರ್ಣ ಜಖಂಗೊಂಡಿದೆ. ಸದಾಶಿವನಗರ ಪೊಲೀಸ್ ಠಾಣೆಯ ಬಳಿ ನಡೆದಂತಹ ಘಟನೆ. ಬೃಹತ್ ಮರ ಚಲಿಸ್ತಾ ಇದ್ದಂತಹ ಕಾರಿನ ಮೇಲೆ ಬೀಳತ್ತೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ ಎಷ್ಟು ದೊಡ್ಡ ಮರ ಚಲಿಸ್ತಾ ಇದ್ದಂತಹ ಕಾರಿನ ಮೇಲೇನೆ ಬೃಹದಾಕಾರದ ಮರ ಬೀಳತ್ತೆ. ಚಾಲಕನಿಗೇನೂ ಆಗಲ್ಲ, ಅದೃಷ್ಟವಶಾತ್ ಬಚಾವಾಗಿದ್ದಾರೆ. ಆದರೆ ಕಾರ್ ಮಾತ್ರ ಸಂಪೂರ್ಣವಾಗಿ ಜಖಂಗೊಂಡಿದೆ. ಮರ ಬಿದ್ದು ರಸ್ತೆ ಇಡೀ ಒಂದು ರೀತಿ ಬ್ಲಾಕ್ ಆಗತ್ತೆ. ಆ ಸಂದರ್ಭದಲ್ಲಿ ಅಲ್ಲಿನ ಸಾರ್ವಜನಿಕರು ಜೊತೆಗೆ ಪೊಲೀಸರು ಎಲ್ಲರೂ ಕೂಡ ಮರವನ್ನ ಅಲ್ಲಿಂದ ತೆರವು ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಸದಾಶಿವನಗರ ಪೊಲೀಸ್ ಠಾಣೆ ಬಳಿ ಬೃಹದಾಕಾರದ ಮರ ಬಿದ್ದಿರುವ ದೃಶ್ಯ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.